ಅವರು ಒಬ್ಬ ಸುಪ್ರಸಿದ್ಧ ಪೀಠದ ಮಠಾಧಿಪತಿಗಳು. ಅವ್ರ ಬಗ್ಗೆ ನನಗೆ ಅಪಾರವಾದಂಥ ಶ್ರದ್ಧೆ, ಗೌರವ, ಎಲ್ಲವೂ ಭಕ್ತಿ ಎಲ್ಲವೂ ಇದೆ. ಮತ್ತು ಆ ಪೀಠದ ಬಗ್ಗೆನೂ ನನಗೆ ಅಪಾರವಾದ ಗೌರವ ಇದೆ. ಮತ್ತು ದಿಂಗಾಲೇಶ್ವರ ಸ್ವಾಮಿಗಳಾಯಿತು ಮತ್ತು ವಿಶೇಷವಾಗಿ ಅವರ ಪೂಜ್ಯ ಗುರುಗಳಾಯಿತು. ಅವರ ಜೊತೆಗೆ ನನಗೆ ಕಳೆದ ಮೂವತ್ತು ಮೂವತ್ತೈದು ವರ್ಷದಿಂದ ಸಂಬಂಧಗಳಿವೆ. ಅವರ ಎಲ್ಲ ಮಾತನ್ನು ನಾನು ಆಶೀರ್ವಾದ ಅಂತ ಭಾವಿಸಿದ್ದೇನೆ. ಮುಂಬರುವಂಥ ದಿವಸಗಳಲ್ಲಿ ಅವ್ರಿಗೇನು ತಪ್ಪು ತಿಳುವಳಿಕೆ ಆಗಿದೆ ನಾನು ಸರಿಪಡಿಸ್ಲಿಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡ್ತೀವಿ.
ಅಲ್ಲ, ತಮ್ಮ ಬದಲಾವಣೆ ಪಟ್ಟು ಹಿಡಿದಿದ್ದಾರೆ ಅವರು.
ಸರ್
ನಾನು ಇಷ್ಟ ಇದಕ್ಕಿಂತ ಜಾಸ್ತಿ ನಂದೇನು ರಿಯಾಕ್ಷನ್ ಇಲ್ಲ.
ಸರ್ ತುಲಾಭಾರ ಕಾರ್ಯಕ್ರಮಕ್ಕೆ ಆಹ್ವಾನ ಇರಲಾರ್ದೆ ನೀವು ಬಂದಿದ್ದೀರಿ ಅನ್ನುವಂತ ಒಂದು ಮಾತನ್ನು ಅವ್ರು ಮಾತಾಡಿದರು.
ಅಲ್ಲ ಸರ್, ಈಗ ಸರ್ ತಾವು ತಾವು ಸರ್ ಕೇವಲ
ಅದು ಯಾವುದಕ್ಕೂ ನಂದೇನು ರಿಯಾಕ್ಷನ್ ಇಲ್ಲ. ನಾನು ಅದ್ರ ಬಗ್ಗೆನೂ ಇಷ್ಟ ಹೇಳೋದು, ಕಾರ್ಡ್ನಲ್ಲಿ ನನ್ನ ಹೆಸರಿತ್ತು, ನಾನು ನನಗೆ ಕಮಿಟಿಯವರೊಬ್ಬನ ಕರೆದ್ರೆ ಕಾರ್ಡ್ನಲ್ಲಿ ಹೆಸರಿತ್ತು, ಹೋಗಿದ್ದೇನೆ. ಉಳಿದ ಯಾವುದೇ ಇದಕ್ಕೆ ನಂದು ಯಾವುದೇ ರೀತಿಯಾದಂಥ ರಿಯಾಕ್ಷನ್ನು ಇಲ್ಲ.
ಅಲ್ಲ ಸರ್, ಅಂದ್ರೆ ಸಾಕಷ್ಟು ವೈಯಕ್ತಿಕವಾಗಿ ನಿಮ್ಮ ಬಗ್ಗೆನೂ ಟೀಕೆ ಮಾಡಿದಾರ ಅವರು.
ಅವರು ಸರ್
ಅವರ ಆಶೀರ್ವಾದ ಅಂತ ತಿಳ್ಕೊಂಡಿನಿ ಅಂತ ಹೇಳಿದ್ದೇನೆ.
ಅಲ್ಲ, ಅಂದ್ರ ಇದು ಸಮಾಜಕ್ಕೆ ನಿಮ್ಮ ನಿಮ್ಗೆ ಅವ್ರಿಗೆ ಆಶೀರ್ವಾದ ಆಗ್ಬೋದು, ಸಮಾಜಕ್ಕೆ ಸಂದೇಶ ಏನು ಹೋಗ್ತದೆ? ಯಾಕಂದ್ರೆ ವೀರಶೈವ ಲಿಂಗಾಯತ ಸಮಾಜ ಅಂತೇಳಿ ಮುಂದಿಟ್ಕೊಂಡು ಮಾತಾಡಿದಾರ ಅವರು.
ಅಲ್ಲ, ಈಗ
ವಿಶೇಷವಾಗಿ ಮಗಳ ಮದುವೆ ಕರೆದ್ರು ನಮ್ಗೆ ಕೂಡ್ಲಿಕ್ಕೆ ಚೇರ್ ಕೊಡ್ಲಿಲ್ಲ, ಎರಡ್ ಎರಡ್ ಸಾವಿರ ರೂಪಾಯಿ ಕವರ್ ಕೊಟ್ಟು ಕಳ್ಸ್ಯಾರ ಅಂತ ವೈಯಕ್ತಿಕ ಟೀಕೆ ಮಾಡಿದ್ರು.
ಇವು ಯಾವುದೇ ವೈಯಕ್ತಿಕ ಆರೋಪಗಳಿಗೆ ನಾನು ಉತ್ತರವನ್ನು ಕೊಡೋದಿಲ್ಲ. ಅವತ್ತು ಆ ಮದುವೆ ಆಗಿ ನಮ್ಮ ಮಗಳಿಗೀಗ ಒಂದು ಮಗುವಾಗಿ ಒಂದೂವರೆ ವರ್ಷದ ಮಗು ಇದೆ. ಸೊ ಅದಕ್ಕೆ ಇದು ಯಾವುದಕ್ಕೂ ನಾನೀಗ ಉತ್ತರ ಕೊಡುವ ಟೈಮ್ ಅಲ್ಲ.
ಇಂಥ ನೂರು ಸ್ವಾಮಿಗಳನ್ನ ಮನೆಗೆ ಬಂದು ಹೋಗ್ತಾರ ಅಂತೇಳಿ ಗೋವಿಂದ ಜೋಶಿ ಅವರು ಹೇಳಿದ್ದಾರೆ.
ಇದೆಲ್ಲದಕ್ಕೂ ನಾನು ಉತ್ತರವನ್ನು ಕೊಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಅವರು ದೊಡ್ಡವರು, ಅವ್ರಿಗೆ ಏನು ತಪ್ಪು ತಿಳುವಳಿಕೆ ಆಗಿದೆ ಅದನ್ನು ಸರಿ ಮಾಡ್ತಾರೆ.
ಸರ್ ಈಗ.
Thank you. ಖಂಡಿತವಾಗಿ ಚರ್ಚೆ ಮಾಡ್ತೀನಿ.